I am Dr. M. Kiran Kumar, Secretary of Akshata Vidya International School.
Welcome to Akshata Vidya International School, the international level of education with affordable price where every child's journey is filled with discovery, endless possibilities and growth. In our classroom, curiosity becomes knowledge. Akshata Vidya International is not just a place to learn, it's a space to explore, create and imagine. Step into the future with our state of the art science and innovative labs. Here, young minds turn theories into experiments and questions into solutions. Our library is more than just books, it's a gateway to a world of ideas. In a rapidly changing environment, we stay ahead. Our classrooms are equipped with cutting edge technology and prepare students for the challenges of tomorrow.
Building ಆಗಿಲ್ವಲ್ಲ, ನೀವು ಪಂಚಾಯತಿ ಬಿಲ್ಡಿಂಗ್, ನೀವು ಒಬ್ಬ ಮೆಂಬರ್ ಆಗಿದ್ರಲ್ವಾ?
ಪಂಚಾಯತಿ. ಹೌದೌದು, ನಮ್ಮ ಕಾಲದಲ್ಲ,
ಇನ್ನ ಇವತ್ತವರೆಗೂ ಅದು ಕಂಪ್ಲೀಟ್ ಆಗಿಲ್ಲ.
ನಮ್ಮ ಕಾಲದಲ್ಲ ಅದು.
ఇట్లా ఇద్దరు పేరుకి ఖాతా చేసి అర్జీ తెచ్చిస్తే వాయినా రావాలా, వీడు వాయినా చేయని అని ఏదైనా అని రోపేషన్ అంటే ఆయన తిరిగి తిరిగి మార్చి దీన్ని ఇచ్చేసింది.
ಈ ಹೊಸ ಕಮಿಟಿ ಬಂದ ಮೇಲೆ ಸ್ಟಾರ್ಟ್ ಮಾಡಿದ್ರು. ಅವ್ರ್ಯಾರ ಶಿವಣ್ಣ ಅವರು ಚೇರ್ಮನ್ ಆದ ಮೇಲೆ ಸ್ಟಾರ್ಟ್ ಮಾಡಿರೋದು ಪಂಚಾಯತಿ ಅವರು.
చెప్పించబ్బా. ఇప్పుడు సంతోష్ మీ అన్న పేరు మీ తమ్ముడా బెంగళూరు సంతోష్ ಮತ್ತು బెంగళూరు
ನಮಗೆ ಅವ್ರು ಶಿವಣ್ಣ ಮಾಡ್ತಾನ, ಅಪ್ಪ ಏನ್ ಮಾಡ್ತಾರ, ಇನ್ನೊಬ್ರು ಮಾಡ್ತಾರ, ಅದು ಬೇಕಾಗಿಲ್ಲ. ಕಾನೂನು ಪ್ರಕಾರ ಪಂಚಾಯತಿ ಅವರು NRE ಮಾಡ್ಬೇಕು.
ఇట్లా మా ఇద్దరు కొడుకులు మా ఇద్దరి పేరుకి మా అమ్మ లేదు, మా అప్ప పేరులో ఉండేది పోతే వస్తుంది, నా పేరు చేసేయాలని చెప్పి ఇల్లు అదే
ಪಂಚಾಯತಿ ಅವ್ರು ಮಾಡೋದು ಅದು ಕೆಲಸ. ಇವರು ಮೆಂಬರು ಚೇರ್ಮನ್ ಅವರು ಏನೋ ಸಂಪಾದನೆ ಮಾಡ್ಕೊಳ್ಳೋಕೆ ಅವ್ರು ಮಾಡ್ತಾರೆ.
ఇల్లు ఖాళీ
ಅದು ಪಂಚಾಯತಿ PDO ಆಯ್ತು, ಕಮಿಟಿ ಆಯ್ತು, ಅವರಾಯ್ತು, ಅಲ್ಲೆಲ್ಲ ಎಲ್ಲ ಆಲ್ ಓವರ್ ಹೋಗಿ.
మళ్ళీ ఇది ఆ ఇన్ఫర్మేషన్ కూడా
ಇಷ್ಟು ವರ್ಷದಿಂದ ಯಾಕೆ ಕಂಪ್ಲೀಟ್ ಆಗಿಲ್ಲ?
మీ అన్న నువ్వు ఇద్దరు పాస్పోర్ట్ ఒకటి, ఆధార్ కార్డు మీ అన్నది ఒకటి, నీది ఒకటి అంతే.
ಯಾಕೆ ಪೆಂಡಿಂಗು? ಗೌರ್ಮೆಂಟಲ್ಲಿ ದುಡ್ಡು ಕೊಡಲ್ವಾ? ಯಾಕೆ ಪೆಂಡಿಂಗ್ ಮಾಡಬೇಕು?
ఇద్దరు పేర్లు చేయాలి అది.
ಅದಿಲ್ಲದೆ ಇರುವಾಗಲೂ ಚೆನ್ನಾಗಿ
ఇద్దరికే డబ్బులు
ఇద్దరి పేరు మీద
ವೆಂಟಿಲೇಷನ್ ಇತ್ತು, ಆಫೀಸ್ಗೆ ಗಾಳಿ ಬರ್ತಾ ಇತ್ತು. ಈಗ ಪಂಚಾಯತ್ ಮುಂದ್ಗಡೆ ಕಟ್ಬಿಟ್ಟು ಕತ್ಲು ನೋಡಿ.
నీ పేరు మీ అన్న పేరు చేస్తే మేమిద్దరు కొడుకులు ఎవరు లేరు.
ಏನ್ ಸರ್ ಮಾಡೋದು?
ನಿಮ್ಮ ಡಿಮ್ಯಾಂಡ್ ಏನು ಸರ್?
మా ఇద్దరు మా ఇద్దరు కొడుకు మా ఇద్దరు కట్టి జంటి ఖాతా
ನಮ್ ಡಿಮ್ಯಾಂಡ್ ಇಲ್ಲ, ಅದು ಬೇಗ ಮಾಡಿಸ್ಕೊಡ್ಬೇಕು. ಬೇಗ ಮಾಡಿಸ್ಬೇಕು. ಯಾಕೆ ಪೆಂಡಿಂಗ್ ಇದೆ? ಬೇಗ ಮಾಡಿಸ್ಕೊಡ್ಬೇಕು. ಮೇಲಾಧಿಕಾರಿಗಳು ಪೆಂಡಿಂಗ್ ಇರೋದ್ರ ಮೇಲೆ ಎನ್ಕ್ವೈರಿ ಮಾಡಿ, ಅದು ಪರಿಶೀಲನೆ ಮಾಡಿ,
అది చేసుకుంటే అవంతా తెచ్చి
ಇವ್ರು ಪಂಚಾಯತಿ ಅವ್ರಿಗೆ ಬುದ್ಧಿ ಹೇಳಿ ಬೇಗ ಕಟ್ಸ್ಕೊಳ್ಳಿ. ಅನುಕೂಲ ಅಲ್ವಾ?
నేను ఇప్పుడు చెప్తాను, నీకేం అర్థం కాలేదు.
ಸಾರ್ವಜನಿಕರಿಗೆ ಅನುಕೂಲ. ನಾ ಆಫೀಸ್ ಅಲ್ಲಿ ಚೇಂಜ್ ಮಾಡ್ಕೋಬಹುದು, ಇದು ಚೆನ್ನಾಗಿರ್ತದೆ. ರೋಡ್ ಫ್ರಂಟ್ ಸೈಡ್ ಇದು ಆಫೀಸ್ ಇದೆ ಅಂತ ಯಾರಿಗೂ ಹೊಸದ್ ಗೊತ್ತಾಗೋದೇ ಇಲ್ಲ. ಮೇಲಾಧಿಕಾರಿ ಪಂಚಾಯತಿಗೆ ಸಂಬಂಧಪಟ್ಟ ಮೇಲಾಧಿಕಾರಿ ಯಾರಾದ್ರೂ ಬಂದ್ರು ಮಾರಿಕೊಪ್ಪಕ್ಕೆ ಆಫೀಸ್ ಇಲ್ಲಿ ಇದೆ ಅಂತ ರೋಡ್ನಲ್ಲಿ ನೋಡಿದ್ರೆ ಗೊತ್ತಾಗಲ್ಲ. ಅದಾದ್ರೆ ಗೊತ್ತಾಗ್ತದೆ. ಪಂಚಾಯತಿ ಬೋರ್ಡ್ ಕಾಣ್ತದೆ, ಪಂಚಾಯತ್ ಬೋರ್ಡ್ ಕಾಣ್ತದೆ ಅದ್ ನೋಡಿ, ಪಂಚಾಯತ್ ಆಫೀಸ್ ಅಂತ ಎಲ್ಲೋ ರಸ್ತೆಯಲ್ಲಿ
గంగిరెడ్డి ఎవరు?
గంగిరెడ్డి
ಕಟ್ಕೊಂಡಿದ್ದಾರೆ.
ఎవరు?
ನಾವು ಮಾಡಿದೀವಿ, ಮಣ್ಣು ತೆಗೆದಿದ್ದೀವಿ, ಬಿಲ್ ಬೇರೆಯವ್ರು ಮಾಡ್ತಾ ಇದ್ದಾರೆ.
అంతే ఉండేది. ఇప్పుడు మీరు వచ్చి సర్వే చేసి దాన్ని ఇద్దరికి అర్ధ ఖాతా చేయండి అని
ಕೆಲಸ ಮಾಡೋರು ನಾವು, ಬಿಲ್ ಮಾಡೋದು ಬೇರೆಯವರು.
తెచ్చి నువ్వా?
ಏನ್ ಸರ್ ಇದೆಲ್ಲ?
ಎಲ್ಲಿ?
ಇಲ್ಲಿ ಈಶ್ವರನ ದೇವಸ್ಥಾನ ಕೆರೆ ಫುಲ್ ಕವರ್ ಮಾಡಿ ತೆಗಿ.
ఈశ్వరుని దేవస్థానం. ఆయన చంద్రని ఏం మాట్లాడతారు తెలుసా?
ಇಷ್ಟು ವರ್ಷ ನಮ್ಮ ಅಪ್ಪನ ಕಾಲದಿಂದ ಯಾರು ತೆಗಿಲಿಲ್ಲ ಮಣ್ಣು.
నేను చెప్పుకుంటాను, చెప్పిన ఒప్పుకుంటాను, చెప్పకూడదు.
ಎಲ್ಲ ಮೆಂಬರ್ಗಳು ಎಲ್ಲ ಚೇಂಜ್ ಮಾಡಿ ಯಾವನು ಮಾಡಲಿಲ್ಲ.
ఇప్పుడు నేను ఎంత డీటెయిల్గా చెప్పు.
ಕೊತ್ತೂರು ಬಾಬಾ ಬದ ಯಾರೋ ಒಂದು ಬಂದು ಕೆಲಸ ಮಾಡಿದ ಅವ್ನು ಮಾಡೋಕ್ಕೂ ಬಿಡಲ್ಲ,
మేము చేసుకుంటామా?
అయ్యే.
ಅವರು ಮಾಡಲ್ಲ.
చెప్పే ఇట్లా చెప్పాలి కదా.
ಮೇಲ್ಗಡೆ ಕೆರೆ ಮಾಡಬೇಕು ಫಸ್ಟು, ನೀರು ಮೇಲ್ಗಡೆ ಇರಬೇಕು, ಕೆಳಗಡೆ ಮಾಡ್ಕೊಂಡು ಬರೋದು.
మూడు సార్లు అంటే ఇస్తుందో ఏమైనా ఉంటుందా? మా సైడ్ ఇది చెప్తాను, దాంట్లో ఏమైతే
ಅವ್ರವ್ರು ಬಿಲ್ ಮಾಡ್ಕೊಳ್ಳೋಕೆ ಅಲ್ಲಿ ಕಲ್ತಾಣ ತೀರ್ಥ ಇದ ಇದು ಒಳ್ಳೇದ. ಮಾರಿಕುಪ್ಪ ಒಂದು ಪಂಚಾಯತಿ, ಇಲ್ಲಿ ಮಾಡೋಲ್ಲ ಕೆಲಸ. ಕೊತ್ತೂರು, ಕಳಿಕುಪ್ಪ, ನೀಲಗಿರಲ್ಲಿ ಈ ಕಡೆ ರೋಡ್ ಮಾಡೋದು. ಈ ಕಡೆ ನಮ್ದು ರೋಡ್ ಮಾಡಂತ ಹೇಳಿದ್ರು, ಹೇಳಿ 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 ಸಾಕಾಯ್ತು. ರಿಪೋರ್ಟ್ ಕೊಟ್ರೇನು ಮಾಡಲ್ಲ, ಅರ್ಜಿ ಕೊಟ್ರೇನು ಮಾಡಲ್ಲ, ಏನ್ ಕೊಟ್ರೇನು ಮಾಡಲ್ಲ.
నేను నువ్వు తీసుకోరా.
ಬಲಿಯಲ್ಲ ರೋಡ್ ಮಾಡಂತ ಹೇಳಿ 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 ಸಾಕಾಯ್ತು. ಮಾಡಿದೇ ಮಾಡಿದ ರೋಡ್ ಯಾವ್ದಾದ್ರು ಅದೇ ಕಿತ್ತೋದು, ಅದೇ ಹಾಕೋದು, ಅದೇ ಬಿಲ್ ಮಾಡೋದು. ಇಂಥ ವ್ಯವಸ್ಥೆ ಎಲ್ಲ ಮೆಂಬರ್ ಹಾಕಿ ಓಟ್ ಹಾಕಿ ನಿಲ್ಸಿದೀವಿ. ಅದು ದೇವ್ರಿಗೆ ಗೊತ್ತು, ನಮ್ಗೆ ಏನು ಗೊತ್ತಿಲ್ಲ. ಏನಿಲ್ಲ, ರೋಡಲ್ಲಿ ಕಾಣಿಸಲ್ಲ, ಬೋರ್ಡ್ ಇಲ್ಲ, ದಾರಿ ಇಲ್ಲ, ಸರಿಯಾಗಿ ಲೈಟ್ ಇರೋಲ್ಲ, ಮೈನ್ ರೋಡಲ್ಲಿ ಲೈಟ್ ಹಾಕೋಲ್ಲ, ಚೇರ್ಮನ್ ಚೆಕ್ ಮಾಡಲ್ಲ, PDO check ಮಾಡಲ್ಲ, ಯಾವ ಮೆಂಬರ್ಗಳು ರೋಡ್ ತೆಗಿಯಲ್ಲ. ಏನ್ ಸುಖ? ಓ, 4 ಜನ ಮೆಂಬರ್ ಈ ಊರಿಗೆ, ಯಾವ ಊರಿನಲ್ಲಿ ರೆಕಾರ್ಡ್ ಬ್ರೇಕ್ ಓಟ್ ಹಾಕಿ ನಿಲ್ಸಿದ್ದಾರೆ ಎಲ್ರಿಗೂ. ಏನ್ ಸುಖ? ಕುಡಿಯೋ ನೀರು ತೋಟಕ್ಕೆ ಹೋಗ್ತದೆ. ಒಬ್ಬೊಬ್ಬರು ಇಷ್ಟಿಷ್ಟು ಪೈಪ್ ಹಾಕೊಂಡಿದ್ದಾನೆ, ಅದು ಯಾವ ಕೇಳೋಕೆ ದಮ್ಮಿಲ್ಲ. ಅಂತವ್ರೆಲ್ಲ ಸೀಟಲ್ಲಿ ಯಾಕೆ ಕೂತ್ಕೋಬೇಕು?
ಅದು ಕೇಳಿದ್ರೆ ಓಟ್ ಹಾಕಲ್ಲ ನೀವು. ಇತ್ತು ನೀನು ಇದ್ದಪ್ಪ ಹಾಕೋ, ನಾವು ಕೇಳಲ್ಲ.
ದಮ್ಮು ನಿಮ್ಮಂತ ಕಳ್ಳರು
ಯಾಕಪ್ಪ ಇದ್ದಪ್ಪ ಪೈಪ್ ಹಾಕಿದ್ವಿ ಅಂತ ಅವ್ನು ಓಟ್ ಹಾಕಲ್ಲ, ನಾಳೆ ನಾನು ಮೆಂಬರ್ ಆಗಲ್ಲ.
10 ಓಟ್ 10 ಓಟ್ ಇದ್ರೆ ಅವನ ಮನೆಯಲ್ಲಿ ಯಾವನು ಕೇಳಲ್ಲ.
ಏನ್ ಮಾಡೋದು?
ಇಂಥ ವ್ಯಕ್ತಿಗಳಿದ್ದಾರೆ ಇವಾಗ.
కోదండప్ప.
Karnataka ರಕ್ಷಣಾ ವೇದಿಕೆಯಿಂದ ಇವತ್ತು ಮಹಾವೀರ್ ಜೈನ್ ಕಾಲೇಜಿನ ಶಿಕ್ಷಕ ಆಗಿರ್ತಕ್ಕಂಥ ಸನ್ಮಾನ್ಯ ಶ್ರೀನಿವಾಸ್ ಪ್ರಸಾದ್ ಅವರಿಗೆ ಇಲ್ಲಿನ ಶಿಕ್ಷಣ ಸಂಸ್ಥೆಯ ಉಪ ಪ್ರಾಂಶುಪಾಲರಾಗಿರ್ತಕ್ಕಂಥ ಪಾಂಡ್ಯನ್ ಮತ್ತು ಸಿಬ್ಬಂದಿವರೆಗೂ ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ಅವರಿಗೆ ಸನ್ಮಾನ ಮಾಡಿದ್ರು. ಈಗ ಮುಂದಿನ ಒಂದು ಕಾರ್ಯಕ್ರಮ ಕರ್ನಾಟಕ ರಕ್ಷಣಾ ವೇದಿಕೆ 25 ವರ್ಷಗಳು ಹೋರಾಟ, ಆ ಹೋರಾಟದ ಒಂದು ಪುಸ್ತಕವನ್ನು ಸನ್ಮಾನ್ಯ ಶ್ರೀ ಶ್ರೀನಿವಾಸ್ ಪ್ರಸಾದ್ ಅವರು ಬಿಡುಗಡೆ ಮಾಡಬೇಕಂತೇಳಿ ವಿನಂತಿ ಮಾಡ್ಕೊಳ್ತಾ ಇದ್ದೀವಿ. ಅದು ತೆಗೆದು ಮುಂದೆ ಹಂಗೆ ಇದು ತೆಗೆದುಬಿಡಿ, ಹಂಗೆ ಹಾಂ ತೆಗೆದು ಹಂಗೆ ಕಿತ್ತು ಬಿಡಿ. ಅದು ಕರೆಕ್ಟ್ ಹಂಗೆ ಹಂಗೆ. ಕರ್ನಾಟಕ ರಕ್ಷಣಾ ವೇದಿಕೆಗೆ, ಕರ್ನಾಟಕ ರಕ್ಷಣಾ ವೇದಿಕೆಗೆ, ಕರ್ನಾಟಕ ರಕ್ಷಣಾ ವೇದಿಕೆಗೆ.
ಎರಡು ಮಾತು ಮಾತಾಡೋಣ.
ತಾವೊಂದು ಮಾತು ಮಾತಾಡಿ.
ಈಗ ಎಲ್ರಿಗೂ ಸಸ್ನೇಹ ನಮಸ್ಕಾರಗಳನ್ನು ತಿಳಿಸ್ತೇನೆ. ನಾನು ಬರವಣಿಗೆಗೆ ಆರಂಭ ಮಾಡಿದ್ದು ನಾನು 8 ವರ್ಷದ ಬಾಲಕನಾಗಿದ್ದಾಗ. ನನ್ನ ಬರಹದ ಬದುಕಿಗೆ 39 ವರ್ಷ ಆಯ್ತು. ನನ್ನ 47 ವರ್ಷದಲ್ಲಿ 39 ವರ್ಷದಿಂದ ಬರ್ಕೊಂಡು ಬಂದಿದ್ದೇನೆ. ಆದರೆ ಕೋಲಾರ ಜಿಲ್ಲೆಗೆ ಬಂದಾಗ ನಾನು ಎಲ್ಲೂ ಕೂಡ ಪರಕೀಯ ಅಂತ ಅನ್ಸ್ಕೊಳ್ಳಿಲ್ಲ. ಅಂದರೆ ಬೆಂಗಳೂರಿನಿಂದ ಬಂದವನಿಗೆ ಕನ್ನಡದ ಮೇಲಿನ ಪ್ರೀತಿ ಎಷ್ಟು ಗಾಢವಾಗಿತ್ತು ಅಂದರೆ ಮೊದಲಿಂದಲೂ ಕನ್ನಡದಲ್ಲೇ ಬರ್ಕೊಂಡು ಬಂದಿದ್ದೇನೆ. ಎಲ್ಲ ಭಾಷೆಗಳಲ್ಲಿ ಬರೆದಿದ್ರು ಕನ್ನಡದಲ್ಲೇ ಹೆಚ್ಚು ಬರೆದಿದ್ದೆ. ನಾನು 47 ಕೃತಿಗಳನ್ನು ನಾನು ಬರೆದಿದ್ರೆ ಅದಕ್ಕೆ ಕಾರಣ ಕನ್ನಡದ ಮೇಲಿನ ಪ್ರೀತಿ. ಕೋಲಾರ ಜಿಲ್ಲೆ ಕೂಡ ಬಹುಭಾಷಿಕ ಪರಿಸರ ಆದರೂ ಕೂಡ ನನ್ನನ್ನು ಎಲ್ಲೂ ಕೂಡ ಬೆಂಗಳೂರಿನಿಂದ ಬಂದವನು ಹಾಗೆ ಹೀಗೆ ಅಂತ ಅಂದುಕೊಂಡಿಲ್ಲ. ಹಾಗಾಗಿ ಕೋಲಾರ ನನ್ನ ಜೀವದ ಅವಿಭಾಜ್ಯ ಅಂಗ ಆಗಿದೆ. ಕೋಲಾರ ಸಾಹಿತ್ಯ ಕ್ಷೇತ್ರದ ತವರೂರು. ಮಾಸ್ತಿ ಅವರನ್ನು ಕೊಟ್ಟಿದ್ದು, ಅನಕೃ ಅವರನ್ನು ಕೊಟ್ಟಿದ್ದು, KV Iyer ಅವರನ್ನು ಕೊಟ್ಟಿದ್ದು, ಕನ್ನಡದ ಹೋರಾಟಗಳನ್ನು ರೂಪಿಸಿದ್ದು ಅಂಥ ಜಾಗ ಇದು. ಅಂಥ ಪುಣ್ಯ. ಬರ ಇರೋದು ನೀರಿಗಾಗಿ, ಅನ್ನಕ್ಕಾಗಿ, ವಿದ್ಯೆಗೆ ಜ್ಞಾನಕ್ಕೆ ಇಲ್ಲೆಲ್ಲೂ ಬರ ಇಲ್ಲ. ಆದ್ರಿಂದ ಕೋಲಾರ ಯಾವತ್ತೂ ಸಂಪದ್ಭರಿತ ನಾಡು. ಇವರು ನಾನು ಪಾಡಿಗೆ ನಾನು ಕೂತಿದ್ರೆ ನನಗಿದು ನಿರೀಕ್ಷೆನೇ ಇಲ್ಲ, ಬಯಸದೇ ಒಂದು ಭಾಗ್ಯ ಅಂತಾರಲ್ಲ, ನನ್ನ ಪ್ರವೇಶ ಇದು ಮಾಡ್ತಾ ಇದ್ದೆ. ನನ್ನ ಕೈಲಾದಷ್ಟು ನನ್ನ ತನುಮನ ಇರೋ ತನಕ ತೋರಿಕೆಯ ಮಾತಲ್ಲ, ಭಾಷಣ ಸರಕಲ್ಲ, ನನ್ನ ಪಾಡಿಗೆ ನಾನು ಅಭಿಮಾನಪೂರ್ವಕವಾಗಿ ಕನ್ನಡವನ್ನು ಬೆಳೆಸೋದು ಅದು ನನ್ನ ಕರ್ತವ್ಯ, ನನ್ನ ಉಸಿರಿನಷ್ಟೇ ಸಹಜವಾದ ಭಾಗ. ಹಾಗಾಗಿ ಅದನ್ನು ನಾನು ಮಾಡ್ಕೊಂಡು ಬರ್ತೇನೆ. ನಮ್ಮ ಕಾಲೇಜು ಕೂಡ ಅದನ್ನು ಮೊದಲಿಂದ ಮಾಡ್ಕೊಂಡ್ಬಂದಿದೆ, ಹೊಸ ಹೊಸ ಕಾರ್ಯಕ್ರಮಗಳು ಮಾಡ್ತಾ ಇದೆ, ಮಾಡ್ತಾನೂ ಇರ್ತೀವಿ. ಹಾಗಾಗಿ 20 ವರ್ಷ ಆಗುತ್ತೆ ಜೈನ್ ಕಾಲೇಜ್ ಬಂದು. ನಾನು ಸೇರಿ ಕೂಡ 20 ವರ್ಷ ಆಯಿತು. ಜೈನ್ ಕಾಲೇಜ್ 20 ವರ್ಷದಿಂದ, 2 ದಶಕದಿಂದ ಅಂಥ ಕಾರ್ಯಕ್ರಮಗಳನ್ನ, ಹೊಸ ಹೊಸ ಕಾರ್ಯಕ್ರಮಗಳು ಮಾಡ್ತಾ ಇದೆ.
ನನಗೆ ಈ ಅವಕಾಶ ಕೊಟ್ಟ KGF Prakash ಅವರಿಗೂ ಉಳಿದವರೆಲ್ಲರಿಗೂ ನಾನು ನಮಸ್ತಾ, ನಮ್ಮ ಕಾಲೇಜನ್ನು ಮತ್ತೊಮ್ಮೆ ಸ್ಮರಿಸ್ತಾ, ಎಲ್ಲ ನಮ್ಮ ಶಿಕ್ಷಕ ವರ್ಗದವ್ರಿಗೂ ಪ್ರಾಂಶುಪಾಲರಿಗೂ ವಂದನೆಗಳು ತಿಳಿಸ್ತಾ, ನಾನು ಇರೋವರೆಗೆ ಕನ್ನಡವನ್ನು ಪ್ರೀತಿಸ್ತೀನಿ, ಪೂಜಿಸ್ತೀನಿ, ಕನ್ನಡದಲ್ಲೇ ಕೆಲಸ ಮಾಡ್ತಾ ಬಂದಿದ್ದೀನಿ, ಅದು ಮುಂದುವರಿಸ್ತೀನಿ ಅಂತ ಹೇಳೋದ್ರಲ್ಲಿ ನನಗೆ ಯಾವ ಸಂಕೋಚವೂ ಇಲ್ಲ, ಸಂತೋಷ ಇದೆ. ಎಲ್ರಿಗೂ ಮತ್ತೊಮ್ಮೆ ಮಗದೊಮ್ಮೆ ನನ್ನ ಹೃದಯಾಂತರಾಳದ ಹೃದಯಪೂರ್ವಕವಾದ ಆತ್ಮಪೂರ್ವಕವಾದ ನಮಸ್ಕಾರ ಮತ್ತು ಪ್ರೀತಿ ತುಂಬಿದ ಸ್ವಾಗತವನ್ನು ಕೋರ್ತಾ ನನ್ನ ಮಾತು ಮುಗಿಸ್ತೀನಿ.